ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇಷ್ಟವಿಲ್ಲದ ಮದುವೆ ಭಾಗ 22. ಜೀವ welcome function ಮುಗಿದ ಬಳಿಕ ರೆಸಾರ್ಟ್ ಕೆಲಸದವರೆಲ್ಲ ಅವರವರ ಕೆಲಸಕ್ಕೆ ಹೋದರೆ ಗೆಳೆಯ ಹಾಗೂ ಮನೆಯವರೊಂದಿಗೆ ಕುಳಿತ ಜೀವ ಕಣ್ಣುಗಳು ಬೇಡವೆಂದರೂ ಅಂಜಲಿಗಾಗಿ ಹುಡುಕಾಡುತ್ತಾ ಅವಳು ಆ ಮೀಟಿಂಗ್ ಹಾಲಿಂದ ಹೊರ ಹೋಗುವುದನ್ನು ನೋಡಿ ತನ್ನ ಜೊತೆಯಿದ್ದವರಿಗೆ ವಾಶ್ರೂಮ್ ಕಾರಣ ಕೊಟ್ಟು ಅವಳನ್ನು ಹಿಂಬಾಲಿಸಿದನು. ತನ್ನ ಕ್ಯಾಬಿನ್ ಹೊಕ್ಕು ಸೀರೆಯ ಸೆರಗನ್ನು ಸರಿ ಮಾಡಿಕೊಳ್ಳುತ್ತಿದ್ದವಳು ಕ್ಯಾಬಿನ್ ಡೋರ್ ಸದ್ದಿಗೆ ತಿರುಗಿದಾಗ ಬಾಗಿಲಿಗೆ ಹೊರಗಿ ನಿಂತಿರುವವನನ್ನು ನೋಡಿ ಗಾಬರಿಯಲ್ಲಿ ನೀನಿಲ್ಲಿ ಏನು ಮಾಡ್ತಾ ಇದ್ದೀಯಾ ಎಂದ ತಕ್ಷಣ ಡೋರ್ ಲಾಕ್ ಮಾಡಿದ ಜೀವ, ನಿಧಾನಕ್ಕೆ ಬೊಬ್ಬೆ ಹೊಡಿ ವೈಫಿ, ಅಲ್ಲ ಹೆಂಡತಿ ಕ್ಯಾಬಿನ್ನಿಗೆ ಗಂಡ ಬರಬಾರದು ಅಂತೇನಾದರೂ ರೂಲ್ಸ್ ಇದೆಯಾ? ಅಲ್ಲದೆ ನಾನೀಗ ರೆಸಾರ್ಟ್ ಓನರ್, ಎಲ್ಲಿ ಬೇಕಾದರೂ ಹೋಗುವ ಹಕ್ಕು ನನಗಿದೆ ಎಂದು ನಗುತ್ತಾ ಅವಳನ್ನೇ ದಿಟ್ಟಿಸಿದರೆ ಅವನ ನೋಟಕ್ಕೆ ಇರಿಸು ಮುರುಸಾಗಿ ಎಲ್ಲೋ ನೋಡುತ್ತಾ, ಡೋರ್ ತೆಗಿ, ನನಗೆ ಅರ್ಜೆಂಟಾಗಿ ಕಿಚನ್ ಒಳಗಡೆ ಹೋಗಬೇಕು ಎಂದವಳ ವರಸೆಗೆ ನಕ್ಕು, ಮತ್ತೆ ಕಿಚನ್ನಿಗೆ ಹೋಗೋದು ಬಿಟ್ಟು ಇಲ್ಯಾಕೆ ಬಂದೆ ಎಂದ ಅವನತ್ತ ಕೋಪದಲ್ಲಿ ನೋಡುತ್ತಾ, ಲೋ ಸಾರಿ, ಉಟ್ಟ ಸೀರೆ ಸ್ವಲ್ಪ ಸಡಿಲವಾದ ಹಾಗಿತ್ತು, ಸರಿ ಮಾಡಿಕೊಂಡು ಹೋಗೋಣ ಅಂತ ಬಂದಿರೋದು, ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ತಲ್ವಾ, ಈಗ ಡೋರ್ ತೆಗಿ ಅಂತ ಅವನ ಬಳಿ ನಡೆದಳು. ಹಿಂದೆಯೆಲ್ಲ ಅವನು ಎದುರು ಬಂದರೂ ದುರ್ಗಿ ಅವತಾರ ತಾಳುತ್ತಿದ್ದವಳು ಈಗ ತಮ್ಮಿಬ್ಬರ ಗಮ್ಯ ಒಂದೇ ಎಂದು ಅವನ ವಿಚಾರದಲ್ಲಿ ಮೌನ ತಾಳುವುದರ ಜೊತೆ ಪುನಃ ತಾನೆಲ್ಲಿ ಹಿಂದಿನ ಹಾಗೆ ವರ್ತಿಸಿದರೆ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ಅದರ ಪರಿಣಾಮ ತಮ್ಮ ಮುಂದಿನ ಮದುವೆಯ ಜೀವನದ ಜೊತೆ ಎರಡು ಫ್ಯಾಮಿಲಿಯ ಮೇಲೆ ಬೀಳುವುದು ಬೇಡವೆಂದು ಅವನು ಅದೆಷ್ಟು ಕಾಡಿಸಿದರೂ ಎಲ್ಲವನ್ನು ಸಹಿಸಿಕೊಳ್ಳಬೇಕೆಂದು ಮದುವೆಯ ಡೇಟ್ ಫಿಕ್ಸ್ ಆದ ದಿನವೇ ನಿರ್ಧರಿಸಿದ್ದಳು. ಬಾಗಿಲು ತೆಗೆಯೆಂದರೂ ತನ್ನನ್ನೇ ದಿಟ್ಟಿಸುತ್ತಾ ನಿಂತವನನ್ನು ನೋಡಿದವಳಿಗೆ ಅರಿವಾಗಿತ್ತು ಅವನಿಲ್ಲಿಗೆ ಬಂದಿರುವುದು ತನ್ನನ್ನು ಕಾಡಿಸಲೆಂದು. ಅವನೇನೂ ಹೇಳಿದರೂ ಸುಮ್ಮನಿರಬೇಕೆಂದುಕೊಳ್ಳುತ್ತಿದ್ದರೆ ತಕ್ಷಣ ಅವಳ ಕೈ ಹಿಡಿದೆಳೆದು ಹಿಂದೆಯಿಂದ ತಬ್ಬಿ ತನ್ನೆದೆಗಾನಿಸಿಕೊಂಡು ಎರಡು ಕೈಗಳನ್ನು ತನ್ನ ಕೈಯಲ್ಲಿ ಬಂಧಿಸಿದ ಜೀವ ನಡೆಗೆ ಆಘಾತವಾದರೂ ಮೊದಲ ಬಾರಿಯ ಅವನ ಸನಿಹಕ್ಕೆ ಅವಳ ಮೈ ಮನ ಕಂಪಿಸಿತ್ತು.
ಕಿವಿಯ ಬಳಿ ರಾಚಿದ ಬಿಸಿ ಉಸಿರಿಗೆ ಕಣ್ಮುಚ್ಚಿ ನಿಂತವಳ ಅಧರಗಳು ಕಂಪಿಸುತ್ತಿದ್ದರೆ ಆ ಮಹಾನುಭಾವನಿಗೆ ಅವಳನ್ನು ಕಾಡಿಸುವುದು ಬಿಟ್ಟರೆ ಇದ್ಯಾವುದರ ಅರಿವಿರಲಿಲ್ಲ. ವೈಫಿ, ಇಬ್ರೂ ಸೇಮ್ ಕಲರ್ ಡ್ರೆಸ್ ಹಾಕಿ ಪರ್ಫೆಕ್ಟ್ ಮ್ಯಾರಿಡ್ ಕಪಲ್ ತರಹ ಕಾಣ್ತಿದ್ದೀವಿ ಅಲ್ವಾ? ಹೌದು, ಇವತ್ತ್ಯಾಕೆ ಈ ಸೆರಗನ್ನು ಬೆಡ್ ಶೀಟ್ ಹಾಗೆ ಹೊದ್ಕೊಂಡಿದ್ದೀಯಾ? ನೀಟಾಗಿ ಪಿನ್ ಮಾಡೋಕೇನು? ಬಟ್ ಏನೇ ಹೇಳು, ನೀನು ಯಾವ ರೀತಿ ಸೀರೆ ಉಟ್ಟರೂ ಕಾಣೋದು ಮಾತ್ರ ಆಂಟಿ ರೀತಿ ಎಂದು ಅವಳನ್ನು ಬಿಟ್ಟು ಜೋರಾಗಿ ನಗುತ್ತಿದ್ದನು. ತಲೆ ತಗ್ಗಿಸಿ ನಿಂತವಳನ್ನು ಒಂದೇ ಒಂದು ಬಾರಿ ಅವನು ಸೂಕ್ಷ್ಮವಾಗಿ ಗಮನಿಸಿದ್ದರೆ ಅವಳಲ್ಲಿನ ಬದಲಾವಣೆಯ ಅರಿವಾಗುತ್ತಿತ್ತು. ಆದರೆ ಅವನು ಅಲ್ಲ, ನಾನಿಷ್ಟು ಆಡಿಕೊಂಡರೂ ಇವಳ್ಯಾಕೆ ಏನೂ ರೆಸ್ಪಾನ್ಸ್ ಮಾಡ್ತಿಲ್ಲ ಎಂದುಕೊಳ್ಳುತ್ತಾ, ಏಯ್ ವೈಫಿ, ಏನಾಯ್ತು ಎಂದು ಅವಳ ಸನಿಹ ಹೋದರೆ ಎರಡು ಹೆಜ್ಜೆ ಹಿಂದೆ ಇಟ್ಟ ಅಂಜಲಿ, ನನಗೆ ಕೆಲಸವಿದೆ, ಹೋಗ್ಬೇಕು ಎಂದಷ್ಟೇ ಹೇಳಿ ಬಾಗಿಲು ತೆರೆಯಲು ಹೋದರೆ ಪುನಃ ಅವಳ ಕೈ ಹಿಡಿಯಲು ಬಂದವನಿಂದ ದೂರ ಸರಿದು, ಜೀವ, ನಿಜವಾಗಿಯೂ ನನಗೆ ಕಿಚನ್ನಿಗೆ ಹೋಗ್ಬೇಕು, ದಾರಿ ಬಿಡು ಎಂದು ಹೇಳಿ ಮೊದಲ ಬಾರಿ ಅವನೆದುರು ನಿಲ್ಲಲು ಚಡಪಡಿಸುತ್ತಿದ್ದಳು. ಹೋಯ್ ಕಮಾನ್ ಅಂಜಲಿ, ನೀನಿಲ್ಲದೆ ಕಿಚನ್ನಲ್ಲಿ ಏನೂ ತಯಾರಾಗೋಲ್ಲ ಅನ್ನೋ ಹಾಗೆ ಆಡಬೇಡ. ಬೆಳಿಗ್ಗೆಯಿಂದ ನಿನ್ನ ಬಳಿ ಮಾತಾಡಬೇಕು ಅಂದ್ಕೊಂಡ್ರೆ ಒಳ್ಳೆ ಮಿಸ್ಟರ್ ಇಂಡಿಯಾ ತರಹ ಸಡನ್ನಾಗಿ ಮಾಯ ಆಗ್ತೀಯ. ಈಗ ನನ್ನ ಮಾತು ಮುಗಿಯುವವರೆಗೂ ನೀನೆಲ್ಲಿಗೂ ಹೋಗಬಾರ್ದು ಎಂದು ಗಂಭೀರವಾಗಿ ಹೇಳಿದವನನ್ನೇ ನೋಡಿ, ಓಕೆ, ಅದೇನು ಮಾತಾಡಬೇಕು ಹೇಳು ಎಂದು ಕೈಕಟ್ಟಿ ನಿಂತವಳ ಕಣ್ಣೋಟ ಎದುರಿಸಲಾರದೆ I am sorry ಎಂದವನನ್ನು ಆಶ್ಚರ್ಯದಲ್ಲಿ ನೋಡುತ್ತಾ, ವಾಟ್ ಸಾರಿ? ಈಗ ಈ ಕ್ಷಮೆ ಯಾಕೆ? ಇದಕ್ಕೂ ಏನಾದರೂ ಹೇಳಿಕೊಂಡು ತನ್ನನ್ನು ಆಡಿಕೊಳ್ಳುತ್ತಾನೆ ಎಂದುಕೊಂಡಳು. ನಿನ್ನನ್ನು ತುಂಬ ಹರ್ಟ್ ಮಾಡಿದ್ದೇನೆ. ಮುಖ್ಯವಾಗಿ ಏಜ್ ವಿಷಯದಲ್ಲಿ ನಿನ್ನ ಕ್ಯಾರೆಕ್ಟರ್ ಬಗ್ಗೆ ಇಲ್ಲ ಸಲ್ಲದ್ದನ್ನು ಹೇಳಿದ್ದೇನೆ. ಈ ಕ್ಷಣ ಅದೆಲ್ಲವನ್ನು ಮರೆತು ಬಿಡು. ಇನ್ಮೇಲೆ ಯಾವತ್ತೂ ನಿನ್ನನ್ನು ರೇಗಿಸೋಲ್ಲ. ಪ್ಲೀಸ್, ಇಲ್ಲಿಯವರೆಗೆ ನಿನಗೆ ನನ್ನ ಮೇಲೆ ಅದೆಷ್ಟು ಕೋಪ ಅಸಮಾಧಾನವಿದೆಯೋ ಎಲ್ಲವನ್ನು ಈಗಲೇ ಬೈದು ಹೊರಗೆ ಹಾಕು. ನಮ್ಮ ಮದುವೆ ಆದಮೇಲೆ ಇದ್ಯಾವುದೇ ವಿಷಯಗಳ ಬಗ್ಗೆ ನಮ್ಮ ನಡುವೆ ಮಾತು ಅಥವಾ ಜಗಳ ನಡೆಯಬಾರದು ಎಂದವನ ಮಾತು ಕೇಳಿ ಕಿಸಕ್ಕನೆ ನಕ್ಕವಳ ನಗು ಆಮೇಲೆ ಜೋರಾಗಿತ್ತು. ಅವನು ಗೊಂದಲದಲ್ಲೇ ಅವಳತ್ತ ನೋಡಿದರೆ ಅವಳು ಚಪ್ಪಾಳೆ ತಟ್ಟುತ್ತಾ, ವಾವ್ ಜೀವ, what A joke. ಅಲ್ಲ, ನೀನು ಹೇಳಿದ್ದೆಲ್ಲ ಮರೆಯೋಕೆ ಅದೆಲ್ಲ ಕತೆಯಲ್ಲ. ತಾವು ಆಡಿಕೊಂಡಿದ್ದು ನನ್ನ ಕ್ಯಾರೆಕ್ಟರ್ ಬಗ್ಗೆ, ನನ್ನ ಪೂರ್ತಿ ವ್ಯಕ್ತಿತ್ವದ ಬಗ್ಗೆ. ಈಗೇನು ನೀನು ಹೇಳಿದ್ದು ಮರಿಬೇಕಾ? ಹೌದು, ಏನು ಮರಿಬೇಕು? ನೀನು ಸಾವಿರ ಬಾರಿ ನನ್ನನ್ನು ಆಂಟಿ ಎಂದು ಕರೆದಿದ್ದನ್ನು ಮರಿಬೇಕಾ?
ಅಡುಗೆ ಮಾಡೋದು ನನ್ನ ಪ್ಯಾಷನ್. ಚೆಫ್ ಆಗೋದು ನನ್ನ ಕನಸು. ಉಸಿರಾಡೋ ಗಾಳಿ ಬಿಟ್ಟು ಇರುತ್ತೇನೆ, ಆದರೆ ಅಡುಗೆ ಮಾಡೋದನ್ನ ಸತ್ತರೂ ಬಿಡೋಲ್ಲ. ಅಂತಹ ನನ್ನ ಉಸಿರಿನ ಬಗ್ಗೆ, ಕನಸಿನ ಬಗ್ಗೆ ಕೇವಲವಾಗಿ ಮಾತನಾಡಿದ್ದೀಯ. ಅದನ್ನ ಮರಿಬೇಕಾ? ಇನ್ನು ನಾನು ಧರಿಸೋ ಈ ಸೀರೆ, ಇದರ ಬಗ್ಗೆಯೂ ಆಡಿಕೊಂಡು ನಕ್ಕಿದ್ದೆ. ಏನಂದೆ ಆವತ್ತು? ನಾನು ಸೀರೆ ಉಡೋದು ರೆಸಾರ್ಟಲ್ಲಿರೋರಿಗೆ ಮೈ ತೋರಿಸೋಕೆ ಅಂದ್ಯಲ್ಲ. ನಿನ್ನ ಮಮ್ಮಿ ಪ್ರತಿದಿನ ಸೀರೆ ಉಟ್ಕೊಂಡು ರೆಸಾರ್ಟಿಗೆ ಬರ್ತಿದ್ರು. ಅವರು ಕೂಡ ಮೈ ಅಂತ ಮುಂದೇನು ಹೇಳುವ ಮೊದಲೇ ಅವಳ ಹೆಸರೇಳಿ ಕಿರುಚಿದ ಜೀವ ಕೈ ಅವಳ ಕೆನ್ನೆಯ ಸಮೀಪದಲ್ಲಿತ್ತು. ಮಮ್ಮಿಯ ಬಗ್ಗೆ ಮಾತಾಡಿದ್ರೆ ಇಲ್ಲೇ ಸಾಯಿಸಿ ಬಿಡ್ತೀನಿ ಎಂದು ಕೋಪದಲ್ಲಿ ಕಿರುಚಿದವನನ್ನು ನೋಡಿ ವ್ಯಂಗ್ಯವಾಗಿ ನಗುತ್ತಾ, ಯಾಕೆ ಮಾತಾಡಬಾರ್ದು? ಹೋ, ಅವರು ನಿನ್ನ ಮಮ್ಮಿ, ನಾನು ಯಾವಳೋ ಅಲ್ವಾ? ಪ್ರತಿ ಬಾರಿ ಇಲ್ಲಿಗೆ ಬಂದವನು ನಾನು ಉಡುವ ಸೀರೆಯ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ಸ್ ಮಾಡಿ ಹೋಗ್ತಿದ್ದೆ. ಆದರೆ ಈ ಸೀರೆಯ ಹಿಂದೆ ಅದೆಷ್ಟು ಎಮೋಷನ್ಸ್ ಇದೆ ಗೊತ್ತಾ? 10ನೇ ಕ್ಲಾಸಲ್ಲಿರುವಾಗ ನಡೆದ ಸ್ಕೂಲ್ ಡೇಗೆ ಸಾಮಾಜಿಕ ನಾಟಕದಲ್ಲಿ ನನಗೆ ಟೀಚರ್ ಪಾತ್ರ ಸಿಕ್ಕಿತ್ತು. ಅದಕ್ಕೆ ಲೈಫಲ್ಲಿ ಮೊದಲ ಬಾರಿ ಸೀರೆಯುಟ್ಟು ತಯಾರಾಗಿದ್ದೆ. ನನ್ನನ್ನು ಸೀರೆಯಲ್ಲಿ ನೋಡಿದ ಅಪ್ಪ ಅದೆಷ್ಟು ಖುಷಿ ಪಟ್ಟಿದ್ದರೆಂದರೆ, ಮಗಳು ಇಷ್ಟು ಬೇಗ ಬೆಳೆದು ಬಿಟ್ಟಳಾ ಎನ್ನುವ ಹೆಮ್ಮೆಯ ಜೊತೆ ಅವರೇ ನನ್ನನ್ನು ಸ್ಕೂಲಿಗೆ ಡ್ರಾಪ್ ಮಾಡಿ, ಅಂಜು, ನಾಟಕ ಮುಗಿಸಿ ಮನೆಗೆ ವಾಪಸ್ಸು ಹೋಗುವ ತನಕ ಸೀರೆ ತೆಗೆಯಬೇಡ ಎಂದು ಹಣೆಗೆ ಮುತ್ತಿಟ್ಟು ಹೋಗಿದ್ದರು. ಹಾಗೆ ಹೋದವರು ಮತ್ತೆ ಬರಲೇ ಇಲ್ಲ ಎಂದವಳು ಬಿಕ್ಕಳಿಸಿ ಅಳಲು ಶುರು ಮಾಡಿದರೆ ಜೀವ ಗೊಂದಲದಲ್ಲೇ ಅವಳತ್ತ ನೋಡುವುದರ ಬಿಟ್ಟರೆ ಅವಳನ್ನು ಸಮಾಧಾನಿಸಲು ಹೋಗಲೇ ಇಲ್ಲ. ನಿಮಿಷಗಳ ಬಳಿಕ ಅವಳೇ ಸಾವರಿಸಿಕೊಂಡು, ನಾಟಕ ಇನ್ನೇನು ಶುರುವಾಗಬೇಕು ಎನ್ನುವಾಗ ಕನ್ನಡ ಟೀಚರ್ ಬಂದು ನನ್ನನ್ನು ಕಾರಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಯಾಕೆ ಏನು ಕೇಳಿದರೆ ಹೇಳಲಿಲ್ಲ. ಆಸ್ಪತ್ರೆ ತಲುಪಿ ICU ಹೊರಗಡೆ ನಮ್ಮೆಲ್ಲ ಫ್ಯಾಮಿಲಿ ಕಣ್ಣೀರು ಹಾಕುತ್ತಾ ನಿಂತಿದ್ದರೆ ಅಮ್ಮ ಪ್ರಜ್ಞೆ ಇಲ್ಲದೆ ಕೂತಿದ್ದಳು. ಅಜ್ಜ ನನ್ನನ್ನು ಒಳ ಕರೆದುಕೊಂಡು ಹೋದರೆ ಬೆಡ್ ಮೇಲೆ ರಕ್ತಮಯವಾಗಿ ಮಲಗಿದ್ದ ಅಪ್ಪನನ್ನು ನೋಡಿ ಕಣ್ಕತ್ತಲೆ ಬಂದಿತ್ತು. ಎಚ್ಚರವಾದಾಗ ಅಪ್ಪ ನಮ್ಮನ್ನೆಲ್ಲ ಬಿಟ್ಟು ಕೊನೆಯುಸಿರೆಳೆದು ಅದೆಷ್ಟೋ ಗಂಟೆಗಳಾಗಿತ್ತು. ತುಂಬಿದ ಕಂಗಳನ್ನು ಒರೆಸಿ, ಅಂದಿನಿಂದ ಸೀರೆ ಉಟ್ಟರೆ ಅಪ್ಪ ನನ್ನ ಜೊತೆಗಿದ್ದಾರೆ ಅಂತ ಅನ್ನಿಸುತ್ತೆ. ಸೀರೆಯುಟ್ಟು ತಯಾರಾಗಿ ಕಣ್ಮುಚ್ಚಿ ನಿಂತರೆ ಅಪ್ಪ ಖುಷಿಯಲ್ಲಿ ಹಣೆಗೆ ಮುತ್ತಿಟ್ಟ ಭಾಸವಾಗುತ್ತದೆ. ಅದಕ್ಕೆ ಮಿಸ್ಟರ್ ಜೀವ, ನಾನು ಪ್ರತಿದಿನ ಸೀರೆ ಉಡೋದು. ಇನ್ಮುಂದೆ ನೀನು ರೆಸಾರ್ಟ್ ಓನರ್ ಅಲ್ವಾ? ನಿನಗೆ ನನ್ನ ಸೀರೆಯಿಂದ ಪ್ರಾಬ್ಲಮ್ ಇದ್ದರೆ ಯೂನಿಫಾರ್ಮ್ ಮಾಡಿಸು ಎಂದು ಗಂಭೀರವಾಗಿ ಹೇಳಿ ಅತ್ತ ಕುರುಹು ಕಾಣದಂತೆ ಕಣ್ಣೀರು ಒರೆಸಿಕೊಂಡು ದೀರ್ಘವಾಗಿ ಉಸಿರೆಳೆದರೆ ಜೀವ ಅವಳೆಲ್ಲ ಮಾತಿಗೆ ಕಿವಿಯಾಗಿ ಮೌನ ತಾಳಿದ್ದನು. ನಿಮಿಷಗಳ ಮೌನದ ನಂತರ ಸರ್, ನಿಮ್ಮ ಮಾತು ಮುಗಿದಿದ್ದರೆ ನಾನು ಹೋಗಬಹುದಾ ಎಂದವಳ ಧ್ವನಿ ಕೇಳಿ ಅವಳತ್ತಲೇ ನೋಡುತ್ತಾ ನಿಂತರೆ ಈ ಬಾರಿ ಅವನ ನೋಟಕ್ಕೆ ಅವಳಿಗೆ ಇರಿಸು ಮುರುಸಾಗಲಿಲ್ಲ. ಬದಲಾಗಿ ಅವನೇ ಕಣ್ಣೋಟ ತಪ್ಪಿಸಿ ಆಯಿತೆಂದು ತಲೆಯಾಡಿಸಿದ ಕೂಡಲೇ ಅವಳು ಅಲ್ಲಿಂದ ಹೊರಟು ಕಿಚನ್ ಸೇರಿ ಕುಕ್ ಜೊತೆ ಕಾಶಿ ಹಲ್ವಾ ಮಾಡಲು ಶುರುವಿಟ್ಟುಕೊಂಡಳು. ಸ್ವಲ್ಪ ಹೊತ್ತು ಅವಳ ಕ್ಯಾಬಿನ್ನಲ್ಲಿ ನಿಂತಿದ್ದ ಜೀವ ಛೇ, ಏನೋ ಮಾತಾಡಲು ಬಂದು ವಿಷಯ ಎಲ್ಲೆಲ್ಲಿಗೋ ಹೋಯಿತು. ಹಾಗೇನೂ ಇವಳ ಗುರುತು ಪರಿಚಯ ಇರಲಿಲ್ಲ. ಅಲ್ಲದೆ ಟ್ಯಾಲೆಂಟೆಡ್ ಚೆಫ್ ಎನ್ನುವ ಕೊಬ್ಬು ಬೇರೆ ಅವಳಿಗಿತ್ತು. ಅದಕ್ಕೆ ಅವಳನ್ನ ಕಾಡಿಸಲೆಂದೇ ಏನೇನೋ ಹೇಳಿದ್ದೆ. ಆ ಕ್ಷಣ ಅವಳೇ ನನ್ನ ಫ್ಯೂಚರ್ ವೈಫ್ ಎಂದು ಗೊತ್ತಿದ್ದರೆ ದೇವ್ರಾಣೆ ಅವಳ ಹತ್ತಿರವೂ ಸುಳಿಯುತ್ತಿರಲಿಲ್ಲ. ಮೊದಲೇ ನನ್ನಿಂದ ಡ್ಯಾಡ್ ತುಂಬ ಹರ್ಟ್ ಆಗಿದ್ದಾರೆ. ಮದುವೆಯಾದ ಮೇಲೆ ಈ ಅಂಜಲಿ ಕೂಡ ನನ್ನ ಮೇಲಿನ ಕೋಪವನ್ನು ಡ್ಯಾಡ್ ಮೇಲೆ ತೋರಿಸಿದರೆ? ಛೇ, ಇದನ್ನೇ ಮಾತಾಡೋಣ ಅಂತ ಬಂದ್ರೆ ಅಂತ ಅಸಮಾಧಾನದಲ್ಲಿ ತಲೆ ಕೊಡವಿದವನಿಗೆ ಅವಳು ಅತ್ತ ನೆನಪಾದಾಗ ಅಲ್ಲಿಂದ ಮೀಟಿಂಗ್ ರೂಮಿನತ್ತ ನಡೆದು ಗೆಳೆಯನ ಜೊತೆ ಕೂತರೆ ಅವನ ಕಿವಿಯ ಬಳಿ ಸರಿದ ಮನು, ವಾಶ್ರೂಮ್ ಇಲ್ಲೇ ಒಳಗಡೆ ಇತ್ತು, ತಾವ್ಯಾಕೆ ಹೊರಗಡೆ ಹೋಗಿದ್ದು? ಅಯ್ಯೋ ಮರೆತೇ ಹೋಯ್ತು ನೋಡು. ತಾವಿನ್ನು ಹೆಂಡತಿಯ ಕ್ಯಾಬಿನ್ನಲ್ಲಿರುವ ವಾಶ್ರೂಮ್ ಮಾತ್ರ ಯೂಸ್ ಮಾಡೋದಲ್ವಾ ಎಂದು ಕಣ್ಣೊಡೆದು ಹೇಳಿದ ಗೆಳೆಯನ ಕಾಲಿಗೆ ಬಲವಾಗಿ ಒದ್ದು ಅವನು ಔಟ್ ಎಂದು ನರಳಿದಾಗ. ಏನೇನೋ ಹೇಳಿದ್ರೆ ಸರಿಯಾಗಿ ಬೀಳುತ್ತೆ. ಈಗ ಬಿದ್ದಿದ್ದು ಸ್ಯಾಂಪಲ್ ಅಷ್ಟೆ. ಮೊದಲೇ ತಲೆ ಕೆಟ್ಟಿದೆ, ನೀನು ಇನ್ನಷ್ಟು ಕೆಡಿಸಬೇಡ ಎಂದ ಕೋಪದಲ್ಲಿರುವ ಗೆಳೆಯನನ್ನು ನೋಡಿ ಪುನಃ ಅಂಜಲಿ ಜೊತೆ ಜಗಳವಾಡಿಕೊಂಡು ಬಂದಿದ್ದಾನೆಂದು ಸುಮ್ಮನಾದನು. ಸ್ವಲ್ಪದರಲ್ಲಿ ಜೀವ ಜೊತೆ ಎಲ್ಲ ಫ್ಯಾಮಿಲಿ ಮೆಂಬರಿಗೂ ಅಲ್ಲೇ ಊಟಕ್ಕೆ ವ್ಯವಸ್ಥೆ ಮಾಡಿ ಅಂಜಲಿ, ಬಾಲಕೃಷ್ಣ ಮತ್ತು ಐಶ್ವರ್ಯ ಕೂಡ ಅವರನ್ನು ಸೇರಿಕೊಂಡರು. ಎಂದಿನಂತೆ ಎಲ್ಲರೂ ಅಡುಗೆಯನ್ನು ಹೊಗಳಿ ಊಟ ಮುಗಿಸಿ ಅಲ್ಲಿಂದ ಹೊರಟರೆ ಗಂಗಾಧರ್ ಮತ್ತು ಜೀವ ಅಲ್ಲೇ ಉಳಿದರು. ಗಂಗಾಧರ್ ಕ್ಯಾಬಿನ್ನಲ್ಲಿ ಅವರ ಆದೇಶದಂತೆ ಕೆಲವೊಂದು ಬದಲಾವಣೆ ಮಾಡಿ ಅದನ್ನು ಜೀವನಿಗಾಗಿ ಸಿದ್ಧ ಮಾಡಲಾಗಿತ್ತು. ಜಯಕರ್ ಜೊತೆ ಮಗನನ್ನು ತನ್ನ ಕ್ಯಾಬಿನ್ನಿಗೆ ಕರೆದುಕೊಂಡು ಬಂದು ಅವನನ್ನು ತನ್ನ ಕುರ್ಚಿಯಲ್ಲಿ ಕೂರಿಸಿದ ಗಂಗಾಧರ್, ಈ ದಿನ ನಿನ್ನ ಅಮ್ಮನ ಕನಸು ನನಸಾಯಿತು ಜೀವ. ಈ ಸ್ಥಾನದಲ್ಲಿ ನಿನ್ನನ್ನು ನೋಡಬೇಕೆನ್ನುವುದು ನಿನ್ನ ತಾಯಿಯ ಕನಸಾಗಿತ್ತು. ಇಲ್ಲಿಯವರೆಗೆ ನಿನ್ನದೇ ಲೈಫಲ್ಲಿ ನೀನು ಹೇಗಾದರೂ ಇರಬಹುದಿತ್ತು. ಇನ್ಮುಂದೆ ಹಾಗಲ್ಲ. ಹೋಟೆಲಿನ ಜೊತೆ ಇಲ್ಲಿನ ಪ್ರತಿಯೊಬ್ಬ ಕೆಲಸದಾಳುವಿನ ಜವಾಬ್ದಾರಿ ನಿನ್ನದು. ಇಷ್ಟು ದಿನ ದುಡುಕಿ ತಪ್ಪು ಮಾಡಿದ ಹಾಗೆ ಇಲ್ಲಿಯೂ ನಿನ್ನ ದುಡುಕುತನ, ಕೋಪ, ಸಿಟ್ಟನ್ನು ಯಾರ ಮೇಲೆಯೂ ತೋರಿಸುವ ಹಾಗಿಲ್ಲ. ಇಲ್ಲಿರುವ ಕೆಲಸದವರು ಅದೇನೇ ಚಿಕ್ಕ ಪುಟ್ಟ ತಪ್ಪು ಮಾಡಿದರೂ ಅದನ್ನು ದೊಡ್ಡದು ಮಾಡದೆ ಆ ತಪ್ಪು ಅವರಿಂದ ಯಾಕಾಯಿತು ಎಂದು ತಿಳಿದುಕೋ. ಕೊನೆಯದಾಗಿ ತುಂಬ ಮುಖ್ಯವಾದದ್ದು, ಪರ್ಸನಲ್ ಮತ್ತು ಪ್ರೊಫೆಷನಲ್ ಲೈಫ್ ಎರಡನ್ನೂ ಮಿಕ್ಸ್ ಮಾಡಬೇಡ. ಕೀಪ್ ದೆಮ್ ಅವೇ ಎಂದು ಅವನ ಬೆನ್ನು ತಟ್ಟಿ ಹೇಳುತ್ತಿರುವಾಗ ಅಂಜಲಿ ಬಾಗಿಲ ಬಳಿ ನಿಂತು "May I come in sir?" ಎಂದವಳ ಮಾತಿಗೆ ಮೂವರು ಅವಳತ್ತ ನೋಡಿದರು. ಗಂಗಾಧರ್ ಅವಳನ್ನು ಒಳ ಕರೆದು, ಬಾ ಅಂಜಲಿ. ನನಗೆ ನಿನ್ನ ಮತ್ತು ಜೀವ ಬಳಿ ಮುಖ್ಯವಾದ ವಿಷಯ ಮಾತನಾಡಬೇಕಿತ್ತು. ನಿಮ್ಮಿಬ್ಬರ ಮದುವೆಯ ನಿರ್ಧಾರ ಮಾಡುವ ಮೊದಲೇ ಇದನ್ನೆಲ್ಲ ನಿಮಗೆ ಹೇಳಬೇಕೆಂದುಕೊಂಡೆ. ಆದರೆ ನನಗೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆದ ಕಾರಣ ಆ ವಿಷಯ ಹೇಳಲಾಗಲಿಲ್ಲ. ಈಗ ನಿಮ್ಮಿಬ್ಬರ ಮದುವೆಯಾಗುವ ಮೊದಲು ಕೆಲವೊಂದು ವಿಷಯ ನಿಮ್ಮಿಬ್ಬರಿಗೂ ತಿಳಿಸೋಣ ಎಂದು ನಿನ್ನನ್ನು ಕರೆದಿರೋದು ಎಂದವರ ಮಾತಿಗೆ ಜಯಕರ್ ಅವರ ನಡುವೆ ತಾನು ಬೇಡವೆಂದು ಕೆಲಸದ ಕಾರಣ ಕೊಟ್ಟು ಹೊರ ಹೋಗಲು ನೋಡಿದರೆ ಅವರನ್ನು ತಡೆದ ಗಂಗಾಧರ್, ಮುಂದೊಂದು ದಿನ ನನ್ನ ಈ ಎರಡು ಮಕ್ಕಳ ಜವಾಬ್ದಾರಿ ನಿನ್ನದು. ಹಾಗಾಗಿ ಜೈ ನೀನು ಕೂಡ ಇಲ್ಲಿರು ಎಂದರು. ಈ ಕತೆ ಇನ್ನೂ ಮುಂದುವರಿಯುವುದು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much.